ಪಾಕಿಸ್ತಾನದ ವಿರುದ್ಧ ಯೋಗಿ ಆದಿತ್ಯನಾಥ್ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಕೆಣಕಿದ್ರೆ ಭೂಪಟದಲ್ಲಿ ಪಾಕಿಸ್ತಾನ ಅನ್ನುವಂತಹ ದೇಶ ಇತ್ತ ಅನ್ನುವಂತಹ ಪ್ರಶ್ನೆ ಬರಬಹುದು ಪ್ರತಿಯೊಬ್ಬರಿಗೂ. ಭಾರತವನ್ನ ಕೆಣಕಿದ್ರೆ ಪಾಕಿಸ್ತಾನ ಮೂರು ತುಂಡಾಗೋಗ್ಬಿಡತ್ತೆ. ನೀರು ಮತ್ತು ಭಯೋತ್ಪಾದನೆ ಒಂದೇ ಮಾರ್ಗದಲ್ಲಿ ಹರಿಯೋದಿಲ್ಲ. ಪಾಕಿಸ್ತಾನಕ್ಕೆ ಮೋದಿ ನೇರವಾಗಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಇದೀಗ ಯೋಗಿ ಆದಿತ್ಯನಾಥ್ ಅವರು ಮಾತನಾಡ್ತಾ ಇದ್ದಾರೆ. ಜೊತೆಗೆ ಪಿಒಕೆ ಶೀಘ್ರವೇ ಭಾರತದ ಭಾಗ ಆಗಲಿದೆ ಅನ್ನುವಂತಹ ವಿಶ್ವಾಸವನ್ನ ಕೂಡ ಯೋಗಿ ಆದಿತ್ಯನಾಥ್ ವ್ಯಕ್ತಪಡಿಸ್ತಾ ಇದ್ದಾರೆ.
हालत आप देख रहे होंगे, क्या हाल हो गए हैं pakistan में। भीख का कटोरा लेकर के घूम रहा है। बहनों और भाइयों, वहां की हुकूमत ने वहां के लोगों को कहां पहुंचा दिया है, ये किसी से छुपा हुआ नहीं है। और इसीलिए आज मैं आपसे कहने के लिए आया हूं, आज जो स्थिति वहां उन्होंने पैदा की है उसको देखते हुए अब तो बलूचिस्तान भी कह रहा है, कह रहा है कि पाकिस्तानी हमें विदेशी कहते हैं तो हमें अब pakistan में नहीं रहना है। और जम्मू कश्मीर का चुनाव इस मायने में महत्वपूर्ण होने जा रहा है। अभी तो pakistan के हाथ में कटोरा ही आया है और अब तो मोदी जी ने कह दिया है कि water and terrorism don't flow together, यानी आतंकवाद और सिंधु नदी का जल प्रवाह साथ साथ नहीं चल चल सकते, साथ साथ नहीं चल सकते। ये pakistan परस्त आतंकी भी जानते हैं कि आतंकवाद की कीमत pakistan को किस रूप में चुकानी पड़ेगी।
ಮೃತ ಎಸ್ ಡೀಟೇಲ್ಸ್ ಕೊಡ್ತಾರೆ ನನ್ನ.
ಅಂತ ಹೇಳ್ಬೋದು ರಮ್ಯಾ.
ಮತ್ತೊಂದು ಕಡೆ ಯೋಗಿ ಆದಿತ್ಯನಾಥ್ ಅವರು ಕೂಡ ಗುಡುಗಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಹಾದಿಯಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ನೇರವಾಗಿ ಪಾಕಿಸ್ತಾನಕ್ಕೆ ವಾರ್ನ್ ಮಾಡಿದ್ರು. ಇದೀಗ ಯೋಗಿನಾಥ್ ಅವರ ಸರದಿ. ಯೋಗಿನಾಥ್ ಅವರು ಕೂಡ ಹೇಳ್ತಾ ಇದ್ದಾರೆ ಪಾಕಿಸ್ತಾನ ಮೂರ್ ತುಂಡಾಗತ್ತೆ, ಮತ್ತೆ ಇದರ ಜೊತೆ ಜೊತೆಗೆ ಪಿಒಕೆಯನ್ನ ವಶಪಡಿಸಿಕೊಳ್ಳಲಿ ವಶಪಡಿಸಿಕೊಳ್ಳುವಲ್ಲಿ ನಾವು ಯಶಸ್ವಿ ಆಗ್ತೀವಿ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ.
ಎಸ್ ರಮ್ಯಾ, ಈಗಾಗಲೇ ಏನು ಮೋದಿ ಅವರು ಇಡೀ ಭಾರತದ ಜನರನ್ನ ಉದ್ದೇಶಿಸಿ ಒಂದು ಭಾಷಣವನ್ನ ಮಾಡ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಟ್ರೇಡ್ ಮತ್ತೆ ಮಾತು ಒಂದೇ ಸಮ ನಡೆಯೋದಕ್ಕಾಗೋದಿಲ್ಲ, ಹಾಗೆಯೇ ರಕ್ತ ಮತ್ತೆ ನೀರು ಒಂದೇ ಸಮನೆ ಹರಿಯೋದಕ್ಕಾಗೋದಿಲ್ಲ. ಈಗ ಯೋಗಿ ಆದಿತ್ಯನವರು ಯೋಗಿ ಆದಿತ್ಯನಾಥ್ ಅವರು ಇದನ್ನೇ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿರುವಂತಹದ್ದು. ಏನು ಯಾವುದೇ ಕಾರಣಕ್ಕೂ ಭಯೋತ್ಪಾದನೆ ಹಾಗೂ ಸಿಂಧು ನದಿ ನೀರು ಒಟ್ಟಿಗೆ ಹರಿಯೋದಕ್ಕೆ ಸಾಧ್ಯನೇ ಇಲ್ಲ.
ಇನ್ನು pakistan ಮತ್ತೊಮ್ಮೆ ಬಾಲ ಬಿಚ್ಚಿದ್ರೆ ಅವರ ದೇಶ ಭೂ ಏನೋ ಅವ್ರ ದೇಶ ಇಡೀ ಭೂಪಟದಿಂದನೇ ಮಾಯ ಆಗತ್ತೆ, ಮೂರು ತುಂಡುಗಳಾಗ್ಬೇಕಾಗತ್ತೆ ಅಂತ ಒಂದು ಹಿಂಟನ್ನ ಕೊಡ್ತಾರೆ. ಅದು ಯಾವ ರೀತಿ ಅಂತಂದ್ರೆ ಏನು ಪಿ ಒ ಕೆ ಇದನ್ನ ಪಿ ಒ ಕೆ ಇದೆ, ಅದನ್ನ ನಾವು ವಶಕ್ಕೆ ಪಡೆದೇ ಪಡಿತೀವಿ ಅಂತ ಮೊನ್ನೆ ಮೋದಿ ಅವರು ಕೂಡ ಒಂದು ಹಿಂಟನ್ನ ಕೊಟ್ಟಿರ್ತಾರೆ. ನಾವು pakistan ಜೊತೆ ಮಾತಾಡಿದ್ರೆ ಇನ್ನು ಮುಂದೆ ಅದು ಕೇವಲ ಪಿ ಒ ಕೆ ವಿಚಾರವಾಗಿ ಮಾತ್ರನೇ, ಅಂದ್ರೆ ಅವರು ಹಿಂಟ್ ಕೊಟ್ಟಿರ್ತಾರೆ ನಾವು ಪಿ ಒ ಕೆನ ಪಡೆದೇ ಪಡಿತೀವಿ ಅಂತ. ಈಗ Yogi Adityanath ಅವರು ಕೂಡ ಅದನ್ನೇ ಮತ್ತೊಮ್ಮೆ ಉಚ್ಚರಿಸಿದ್ದಾರೆ, ನಮ್ಮ ಪಿ ಒ ಕೆ ನಮ್ಮದು, ನಾವು ಅದನ್ನ ಪಡಿತೀವಿ ಅಂತ. ಮತ್ತೊಂದು ಕಡೆ ನಾವು ನೋಡೋದಾದ್ರೆ ಬಲೂಚಿಸ್ತಾನ ಅಥವಾ ಸಿಂಧು ದೇಶ ಅಂತ ಏನೀಗ ಅಲ್ಲಿ pakistan ದಲ್ಲಿ ಹೋರಾಡ್ತಿದ್ದಾರೆ, ಅದು ಕೂಡ ವಿಂಗಡಣೆ ಮಾಡಾಕ್ಬಿಡ್ತೀವಿ, pakistan ಅನ್ನೋದು ಭೂಪಟದಲ್ಲೇ ಇರಬಾರ್ದು, ಆ ರೀತಿ ತುಂಡುಗಳನ್ನ ಮಾಡ್ತೀವಿ ಅಂತ ಈಗ Yogi Adityanath ಅವರು pakistan ಕ್ಕೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅವರದ್ದೇ ಒಂದು ಶೈಲಿ ಅಂತ ಹೇಳ್ಬೋದು.
ಓಕೆ ನಮ್ರತಾ, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಅಪ್ಡೇಟ್ಸ್ ಬರ್ತಾ ಇದೆ.